ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅದು ಮಾಡ್ಕೊಂಡಿರೋದು ನಾವು KMRCL ಮಾಡ್ಕೊಂಡಿದ್ದೀವಿ. ಅಣ್ಣ, ಒಂದೇ ಅಣ್ಣ, ಒಂದು ನಿಮಿಷ ಹೇಳ್ಬಿಡ್ತೀನಿ. 1200 ಕೋಟಿಯಲ್ಲಿ ನಾವೇನು ಪ್ರಾಜೆಕ್ಟ್ ಅನ್ನು ತುಂಗಭದ್ರೆಯಿಂದ Ballari ಗೆ ನಾವು ವಾಟರ್ ತಗೊಂಡ್ಬರ್ಬೇಕಂತ ಏನು ಪ್ರಾಜೆಕ್ಟ್ ಅನ್ನು 1200 ಕೋಟಿಯಲ್ಲಿ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಈಗ 270 crores allotment ಆಗಿ ನಿನ್ನೆ ಟೆಂಡರು ಕರೆದಿದ್ದಾರೆ. ನಿನ್ನೆನ ಮೊನ್ನೆನ ಟೆಂಡರ್ ಕರೆದಿದ್ದಾರೆ. 270 crores tender ಕರೆದಿದ್ದಾರೆ. ಅದು ಫಸ್ಟ್ ಹಂತದಲ್ಲಿ ಏನು ಇಲ್ಲಿ overhead tanks, supply chains, pipe lines ಅದನ್ನೆಲ್ಲ ನಾವು ಇದರಲ್ಲಿ ಮಾಡ್ಕೊಂತೀವಿ. ನೆಕ್ಸ್ಟ್ ಹಂತದಲ್ಲಿ ತುಂಗಭದ್ರೆಯಿಂದ ಇಲ್ಲಿಗೆ ಬರೋ ಪೈಪ್ ಲೈನ್ ಕೂಡ ಅಪ್ರೂವಲ್ ಮಾಡ್ಕೊಂತೀವಿ. ಅದು ಅವಾಗ ಚಾಲ್ತಿಯಲ್ಲಿ ಇದೆ. ಅದೇನು ಬಜೆಟ್ ಅಲ್ಲಿ ಅನೌನ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಯಾವಾಗ ಆಗ್ಬೋದು ಸರ್ ನಿಮ್ಮ ಪ್ರಕಾರ?
ಟೆಂಡರ್ ಕರೆದಿದ್ದೀನಲ್ಲ.
ಒನ್ ಇಯರ್ ಆಗುತ್ತಾ ಬಹುಶಃ?
ಯಾವುದು?
ಎಲ್ಲ ಓವರ್ ಆಲ್ ಪ್ರಾಜೆಕ್ಟ್ ಮುಗಿಲಕ್ಕೆ.
ಒನ್ ಇಯರ್ ಅಲ್ಲಿ ಆಗಲ್ಲ.
ಆಗಲ್ಲ.
ಆಗತ್ತಾ?
ಬಹಳ ದೊಡ್ಡ ಪ್ರಾಜೆಕ್ಟ್ ಅದು, ಟೈಮ್ ಹಿಡಿಯುತ್ತೆ. ಯಾಕಂದ್ರೆ ಕ್ವಾಲಿಟಿ ಮಾಡಬೇಕು.
ಈಗ 24x7ಗೆ ಅಷ್ಟೊಂದು ದುಡ್ಡು ಕೊಟ್ಟಿತ್ತು, ಅದ್ರದ್ದು ಫೇಲ್ಯೂರ್ ಟೋಟಲ್ ಓವರ್ ಆಲ್ project. ಅದ್ರ ಬಗ್ಗೆ ಏನಾದ್ರು ತನಿಖೆ
ಇದು ಟೆಂಡರ್ ಕರೆದಿದ್ದಾರೆ. 270 ಕೋಟಿದು ಟೆಂಡರ್ ಕರೆದಿದ್ದಾರೆ, GST ನ ಎಕ್ಸ್ಕ್ಲೂಡ್ ಮಾಡಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.